ಅತಿ ಹೆಚ್ಚು ಡ್ಯಾಮೇಜ್ ಮಾಡಿದೆ ಈ ರೋಗ. ಸೊ ಕಾಯಿ ಕೊಳೆ ಅಂತ ಕನ್ನಡದಲ್ಲಿ ಹೇಳ್ತೀವಿ ನಾವು. ಇದೆಷ್ಟು ಒಳ್ಳೆ ತೋಟ ಇಟ್ಕೊಂಡು ನೀವು ಇಷ್ಟು ಹಾಳು ಮಾಡ್ಕೊಂಡ್ರೆ ದೊಡ್ಡ ಲಾಸ್. ರೈತ ಬಾಂಧವರಿಗೆ ನಮಸ್ತೆ. ಇವತ್ತು ನಾವು ಹುಂಬ್ಳೆಬೈಲಿಂದ ನಿಯರೆಸ್ಟ್ ಲಿಂಗಾಪುರ ಅಂತ ಒಂದು ಗ್ರಾಮದಲ್ಲಿದ್ದೀವಿ. ಉದಯ್ ಕುಮಾರ್ ಅಂತೇಳಿ ಅವರ ತೋಟದಲ್ಲಿದ್ದೀವಿ ನಾವು. ಸೊ ಇಲ್ಲಿ ತುಂಬಾ ಸಿವಿಯರ್ ಒಂದು ರೋಗನ ನಾವು ಈ ತೋಟದಲ್ಲಿ ನೋಡಿದ್ವಿ. ಸುಳಿಕೊಳೆ, ಫೈಟಾಪ್ತರ ಮೇಡಿ ಅಂತ ತುಂಬಾ ಅತಿ ಹೆಚ್ಚು ಡ್ಯಾಮೇಜ್ ಮಾಡಿದೆ ಈ ರೋಗ. ಸೊ ಕಾಯಿ ಕೊಳೆ ಅಂತ ಕನ್ನಡದಲ್ಲಿ ಹೇಳ್ತೀವಿ ನಾವು ಇದನ್ನ. ಈ ತೋಟದಲ್ಲಿ ನೀವು ನೋಡ್ಬೋದು ತುಂಬಾ ಎಷ್ಟು ಡ್ಯಾಮೇಜ್ ಮಾಡಿದೆ ಅಂತ ಹೇಳಿದ್ರೆ ಎಂಟೈರ್ ಪ್ಲಾಟಿಗೆ ಪ್ಲಾಟಿಗೆನೆ ನಿಮ್ಗೆ ಇದರಲ್ಲಿ ಅವರೇಜ್ ಒಂದು ಎಕ್ಸಾಂಪಲ್ ಹೇಳೋದಾದ್ರೆ ನಿಮ್ಗೆ ಒಂದು ನೂರು ಕ್ವಿಂಟಲ್ ಹಸಿಕಾಯಿ ಬರುತ್ತೆ ಅಂತ ಹೇಳಿದ್ರೆ ಇಷ್ಟು ಎಕರೆಯಿಂದ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಬರೋ ಚಾನ್ಸಸ್ ಇದೆ ಅಷ್ಟೇನೆ. ಯಾಕೆಂದ್ರೆ ಉಳಿದದ್ದೆಲ್ಲ ಆಲ್ರೆಡಿ ಕಾಯಿ ಕೊಳೆ ಬಂದ ನಿಮ್ಗೆ ಮರದಲ್ಲೇನೆ ಸಹಿತ ಒಣಗೋಗ್ಬಿಟ್ಟಿದೆ. ನೀವು ನೋಡ್ಬೋದು. ಇದು ಇದು ಉದ್ದೇಶ, ನಾವು ವಿಡಿಯೋ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ ನಿಮ್ಗೆ ಈ ತರದ ಪ್ರಾಬ್ಲಮ್ಮು ಎಲ್ಲ ರೈತರಿಗೂ ಇದು ಬರಬಾರ್ದು. ಯಾಕೆಂತ ಹೇಳಿದ್ರೆ ಇಷ್ಟು ಲಾಸ್ ಮಾಡ್ಕೊಂಡ್ರೆ ಈಗಿರ್ತಕ್ಕಂಥ ಅಡಿಕೆ ರೇಟಿಗೆ ಕಾಯಿ ಕೊಳೆಲೆ ಫಿಫ್ಟಿ ಪರ್ಸೆಂಟ್ ಆಲ್ರೆಡಿ ಡಿಸೀಸ್ನ ಡಿಸೀಸ್ ಬಂದು ಕಾಯಿ ಕೊಳೆಲೆ ಫಿಫ್ಟಿ ಪರ್ಸೆಂಟ್ ಲಾಸ್ ಆದ್ರೆ ಆ, ತುಂಬಾ ದೊಡ್ಡ ಹೊಡೆತ ರೈತಂದಾಗುತ್ತೆ. ಸೊ ಈಗ ನೋಡ್ಬೋದು ನಿಮ್ಗೆ ಈ ಗಿಡ ತೋರಿಸಿ, ಅಲ್ಲಿ ನೋಡಿ, ಆ ಗಿಡದಲ್ಲಿ ನೋಡಿ, ಎಲ್ಲಾ ಗಿಡದಲ್ಲೂ ನಿಮ್ಗೆ ಈಗ ಮೂರು ಹಿಂಗಾರ ಬಂದಿದೆ ಅಂದ್ರೆ ಆಲ್ರೆಡಿ ಮೂರು ಹಿಂಗಾರದಲ್ಲೂ ಮೂರು ಹಿಂಗಾರದಲ್ಲೂ ಅರ್ಧ ಪರ್ಸೆಂಟ್ ಮಾತ್ರ ಕಾಯಿದೆ, ಉಳಿದಿದ್ದೆಲ್ಲ ಕೊಳೆ ಬಂದ ಆಗಿದೆ. ಸೊ ಇದು ಕೆಲವು ಕಡೆ ಆ, ಕಾಯಿ ಕೊಳೆ ಇದು ಅಂತ ಹೇಳ್ತಾರೆ. ಸೊ ಇದು ಫೈಟಾಪ್ತರ ಮೇಡಿ ಅಂತ ಅದರ ಆರ್ಗನಿಸಮ್ಸ್, ಕಾಸಲ್ ಆರ್ಗನಿಸಮ್ಸ್ ನೇಮ್ ನಾನು ಹೇಳ್ತಾ ಇರೋದು. ತುಂಬಾ ಇಷ್ಟು ಸಸಿ ಗಿಡದಲ್ಲಿ ಯಾಕೆ ಬಂದಿದೆ ಅಂದ್ರೆ ಇದು ಪೋಷಕಾಂಶಗಳ ನ್ಯೂನತೆಯಿಂದ ಕೂಡಿದೆ ತೋಟ. ಸೊ ಒಂದು ಬಸ್ ಕಾಲುವೆಗಳು ಸರಿಯಾಗಿಲ್ಲ, ಇದು ಮಣ್ಣಿನ ರಸಸಾರ ತುಂಬಾ ಕಡಿಮೆ ಇದ್ದು ಹೆಚ್ಚು ಮಳೆ ಬಿದ್ದಾಗ ನಿಮಗೆ ಈ ರೋಗದ ತೀವ್ರತೆ ಜಾಸ್ತಿ ಆಗ್ತದೆ. ಪ್ಯೂರ್ ಅಸಿಡಿಕ್ ಸಾಯಿಲ್ಸ್ ಇದ್ದು ನೀವು ರೋಗದ ತೀವ್ರತೆ ಇಷ್ಟು ನಿಮ್ಗೆ ಕಾಣ್ತದೆ ಅಂತ ಹೇಳಿದ್ರೆ ಪ್ಯೂರ್ಲಿ ಅಸಿಡಿಕ್ ಇದೆ ಭೂಮಿ, ಜೊತೆಗೆ ನೀವು ಸರಿಯಾದ ಪೋಷಕಾಂಶಗಳ ನಿರ್ವಹಣೆ ಈ ತೋಟದಲ್ಲಿ ಆಗಿಲ್ಲ ಅನ್ನೋದು ನಮಗೆ ಹೆಚ್ಚಾಗಿ ಕಂಡು ಬರ್ತದೆ. ಇಲ್ಲಿ ಆ ರೈತರೇ ಇದ್ದಾರೆ, ಅವ್ರ ಹತ್ರ ಕೇಳೋಣ ಅವ್ರು ಏನೇನು ಕೃಷಿ ಮಾಡಿದ್ದಾರೆ, ಜೊತೆಗೆ ಈ ರೋಗ ಎಷ್ಟು ದಿನದಿಂದ ಬಂದಿದೆ ಅಂತೇಳಿ. ಸರ್, ಇದು ಈಗ ಈ ಕೊಳೆ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯ್ತು ನಿಮ್ಗೆ ನಿಮ್ ತೋಟದಲ್ಲಿ ಇದು?
ಸರ್, ಅದು ಒಂದು ಹದಿನೈದು ದಿವಸದ ಹಿಂದೆ ಈ ತರ ಗೋಟ್ ಬೀಳ್ತಾ ಇದ್ವಲ್ಲ, ನಾವು ಇದು ಗೋಟ್ ಆಗಿದೆ ಅಂತೇಳಿ ಆರಿಸ್ತಾ ಇದ್ವು.
ಹಾ ಹಾ ಓಕೆ.
ಈಗ ಒಂದು ನಾಲ್ಕೈದು ದಿವಸ ಹಿಂದೆ ನೋಡ್ಬೇಕಾದ್ರೆ ಈ ತರ ಒಣಗಿದ ಗೊನೆ ಕಾಣ್ತಾ ಇದೆ.
ಹಾ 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 ನೀವು ಮುಂಚೆ ಗೊತ್ತಾಗಿಲ್ಲ ಇದು
ಹತ್ತು ದಿವಸಕ್ಕೆ ಮುಂಚೆ ನೋಡ್ಬೇಕಾದ್ರೆ ಈ ತರ ಒಣಗಿದ ಗೊನೆ ಇರ್ಲಿಲ್ಲ, ಹಸಿ ಕಾಯಿತ್ತು, ಈ ತರ ಹಣ್ಣಾಗಿದ್ದು ಕಾಣೋದು ಅಷ್ಟೇ.
ಹಸಿಕಾಯೇ ಇತ್ತು ನಿಮ್ಗೆ. ಓಕೆ ಓಕೆ ನೀವೇನಾಗಿದೆ ಹಾಗೆ ಇದೇನು ಕೊಳೆ ಬಂದಿಲ್ಲ ಅಂತೇಳಿ ಹಣ್ಣಾಗಿ ಉದುರ್ತಾ ಇದೆ ಅಂತ ತಿಳ್ಕೊಂಡಿದ್ದೀರಿ.
ಕೊಳೆ ಬಂದಿಲ್ಲ, ಹಣ್ಣು ಗೋಟಾಗುದಿರ್ತಾ ಇರೋದು ಅಂತೇಳಿ ಇದು ಮಾಡೋದು.
ಈಗ ನಿಮ್ಗೆ ಮೇಲೆ ಈಗ ಹೊಳವಾದ್ಮೇಲೆ ನೋಡೋದಕ್ಕೆ ಎಲ್ಲ ಒಣಗೋಗಿರೋದು ನಿಮ್ಗೆ ಕಾಣಿಸ್ತಾ ಇದೆ.
ಹಾ,
ಸೊ ಮುಂಚೆ ಹೋದ ವರ್ಷ ಏನಾದ್ರು ಏನಾರ ಆಗಿತ್ತಾ?
ಹೋದ ವರ್ಷ ಇರ್ಲಿಲ್ಲ. ಹಾ ಹಾ ಅದು ಹಿಂಗಾರು ಸಿಹಿಯದಷ್ಟು ಬಿಟ್ರೆ ಈ ತರ ಕೊಳೆ ರೋಗ ಇರ್ಲಿಲ್ಲ.
ಇಲ್ಲ. ಹಾ ಹಾ ಇದು ಇದೇ ಫಸ್ಟ್ ನಿಮ್ಮ ನೋಡ್ ನೋಡ್ತಾ ನೋಡ್ತಾ ಇರೋದು.
ಇದೇ ಫಸ್ಟ್. ಹಾ, ಹೌದು.
ಇದು ನಿಮಗೆ ಕಾಯಿಕೊಳೆ ರೋಗ ಮುಂಚೆ ಈಗ ನಿಮ್ಗೆ ಕೊಪ್ಪ, ಶೃಂಗೇರಿ, ತೀರ್ಥಹಳ್ಳಿ ಈ ಭಾಗದಲ್ಲಿ ಹೆಚ್ಚಾಗಿ ನಾವು ಕಂಡು ಬರ್ತಾ ಇತ್ತು.
ಹ್ಞೂ
ಈಗ ನಿಮ್ಗೆ ಇಲ್ಲಿಂದ ಹಿಡಿದು ಎಲ್ಲಾ ಏರಿಯಾದಲ್ಲೂ ಎಲ್ಲಿ ಹೆಚ್ಚು ಮಳೆ ಬೀಳ್ತಾ ಇದೆ, ಎಲ್ಲೂ ಸ್ಟೋರೇಜ್ ಆಗ್ತಾ ಇದೆ, ವಾಟರ್ ಹೋಲ್ಡಿಂಗ್ ಜಾಸ್ತಿ ಎಲ್ಲಿ ಆಗ್ತಾ ಇದೆ, ಆಮೇಲೆ ಕಂಟಿನ್ಯೂಟಿ ಎಲ್ಲಿ ಮಳೆ ಹೆಚ್ಚಾಗಿ ಬೀಳ್ತಾ ಇದೆ, ಸೊ ಆ ಭಾಗದಲ್ಲಿ ಎಲ್ಲಾ ಕಡೆನೂ ಆಗಿದೆ.
ಹ್ಞೂ
ನಿಮ್ಗೆ ಶಿಕಾರಿಪುರ ಏರಿಯಾದಲ್ಲೂ ಹೆಚ್ಚು ಕೊಳೆ ತೋಟ ಕೊಳೆ ಬಂದಿರೋದು ಕಂಪ್ಲೇಂಟ್ ಇದೆ, ಈ ವರ್ಷ ಬಂದಿದೆ.
ಹ್ಞೂ
ಸೊ ನೀವು ಈ ತರ ಒಂದೆರಡು ಗಿಡದಲ್ಲಿ ಎಲ್ಲರೂ ಕಾಯಿ ಉದುರಿದಾಗ ಸೊ ಹಸಿರು ಕಾಯಿ ಉದುರ್ತಾ ಇದೆಯಲ್ಲ ಅಂತ ಹೇಳಿ ನೀವು ಅದನ್ನೇನಾದ್ರೂ ನೀವು ನಮ್ಗೇನಾದ್ರೂ ಜಾಗ ಮುಂಜಾಗ್ರತೆ ವಹಿಸಿದ್ರೆ ನಮ್ಗಾದ್ರೂ ಕನ್ಸಲ್ಟ್ ಮಾಡಿದ್ದು ಅಥವಾ ನೀವು ಯಾವ್ದಾದ್ರು ಅಗ್ರಿಕಲ್ಚರ್ ಆಫೀಸಿಗೆ ಹಾರ್ಟಿಕಲ್ಚರ್ ಆಫೀಸರಿಗೆ ನೀವು ತೋರಿಸಿ ಅದ್ರ ಸಜೆಸ್ಟ್ ಮಾಡಿ ಸಜೆಸ್ಟ್ ತಗೊಂಡು ನೀವೇನಾದ್ರೂ ಬೋರ್ಡೋ ಸಿಂಪಡಣೆ ತಗೊಂಡಿದ್ರೆ ಸ್ವಲ್ಪ ಈ ಹತೋಟಿ ಮಾಡ್ಬೋದಾಗಿತ್ತು ರೋಗ.
ಫಸ್ಟ್ ಜಾಗ್ರತೆಯಲ್ಲಿ ಮುಂಜಾಗ್ರತೆಯಲ್ಲಿ ಇರಬೇಕು. ಹಾಂ ಹ್ಞೂ
ಆಲ್ರೆಡಿ ನಿಮ್ಗೆ ಹಿಂಗಾರ ಏನು ಹಿಂಗಾರ ಪೂರ್ತಿ ಒಣಗೋಗಿದೆ. ಸೊ ಇದ್ರಲ್ಲಿ ತೋರಿಸಿ ನಿಮಗೆ ಹಿಂಗಾರಕ್ಕೆ ಬಡ್ಡೆವರೆಗೂ ಆರ್ಗನಿಸಮ್ಸ್ ಬಂದಿದೆ ಅಂದ್ರೆ ತುಂಬಾ ಸಿವಿಯರ್ ಆಗಿದೆ ಅಂತ.
ಹ್ಞೂ
ಒಂದು ಎಂಟತ್ತು ಗಿಡನ ನೀವು ಹತ್ತಿರದಿಂದ ಜೂಮ್ ಮಾಡೋಕ್ಕಾದ್ರೆ ಬಹಳ ಹೆಚ್ಚಾಗಿ ಆರ್ಗನಿಸಮ್ಸ್ ಇದೆ. ಈಗ ನೀವು ಲಾಸ್ಟ್ ಗೊಬ್ಬರ ಬಳಕೆ ಮಾಡಿದ್ದೆ ಯಾವಾಗ?
ಗೊಬ್ಬರ ಬಳಕೆ ಮಾಡಿದ್ದು ಮೇ ತಿಂಗಳಲ್ಲಿ ಸರ್.
ಹಾ ಹಾ ಸುಣ್ಣ ಯಾವಾಗ ಹಾಕಿದ್ರಿ ಈ ತೋಟಕ್ಕೆ?
ಸುಣ್ಣ ಹಾಕಿಲ್ಲ ಹಾಕಿಲ್ಲ.
ಹಾಕೇ ಇಲ್ಲ. ನಾನು ಈಗ ಕಳೆದ ಮೂರು ವರ್ಷದ ಹಿಂದೆ ಬಂದಿದ್ನ ಈ ತೋಟಕ್ಕೆ?
ಹಾಂ, ಮೂರು ವರ್ಷ ಆಯ್ತು.
ಹಾ, ಸೊ ಮೂರು ವರ್ಷದ ಹಿಂದೆನೆ ಬಂದಾಗ ನಿಮ್ ಮಣ್ಣು ಪರೀಕ್ಷೆ ತಗೊಂಡಿದ್ವಿ ಇದ್ರಲ್ಲಿ, ಇದ್ರಲ್ಲೂ ಅದ್ರಲ್ಲೂ ಮಣ್ಣು ಪರೀಕ್ಷೆ ತಗೊಂಡು ನಿಮಗೆ ಸುಣ್ಣ ಬಳಕೆ ಮಾಡಿ ಅಂತಾನು ಅದೇ ಅವಾಗ ಹಾಕಿದ್ದು, ಮೂರು ವರ್ಷದ ಹಿಂದೆ ಹಾಕಿರ್ಬೇಕೇನ.
ಹ್ಞೂ ಹ್ಞೂ ಹೌದು. ಹ್ಞೂ ಹಸಿರು ಸುಣ್ಣ ಹಾಕಿದ್ದು ಒಂದ್ಸರಿ ಹಾಕಿದ್ದು. ಹಾಂ, ಹಿಂದೆ ಹಾಕಿದ್ದು.
ಎಷ್ಟು ಹಾಕಿದ್ರಿ, ಎಷ್ಟು ಕ್ವಿಂಟಲ್ ಹಾಕಿದ್ರಿ?
ಒಟ್ಟು ಟೋಟಲ್ ಇದಕ್ಕೆ ಮೂವತ್ತು ಚೀಲ ಹಾಕಿದ್ದೀವಿ.
ಹಾ ಹಾ
ಮತ್ತು ಎಲ್ಲ ಮೂರು ಮೂರು ಅಲ್ಲಿ ಚಿಕ್ಕಲ್ಕೆರೆಯಲ್ಲಿ ಅಲ್ಲಿ ಒಂದು ಐದು ಎಕರೆ ಇದೆ, ಅದಕ್ಕೊಂದು ಐವತ್ತು ಚೀಲ, ಎಕರೆಗೆ ಹತ್ತು ಚೀಲ ಲೆಕ್ಕ ಹಾಕಿದ್ದೀವಿ.
ಹ್ಮ್ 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 ಹಾಕಿದ್ರಿ.
ಹಾಂ,
ಸೊ ಗೊಬ್ಬರ ಯಾವಾಗ ಹಾಕಿದ್ ಲಾಸ್ಟ್ ಇದಕ್ಕೆ?
ಲಾಸ್ಟ್ ಟೈಮ್ ಮೇ ತಿಂಗಳಲ್ಲಿ. ಹ್ಞೂ
ಓಕೆ ಓಕೆ ಅದೇ ನಾವು ಮಣ್ಣು ಪರೀಕ್ಷೆ ಕೊಟ್ಟಾಗ ನೀವು ಸುಣ್ಣ ಹಾಕಿದ್ ಬಿಟ್ರೆ ಮತ್ತೆ ಅದಾದ್ಮೇಲೆ ಯಾವಾಗ ಹಾಕಿಲ್ಲ.
ಹಾಕಿರಲಿಲ್ಲ. ಹಾಂ ಹಾಂ,
ಹಾ ಹಾ ಸೊ ನಿಮ್ ಈ ಗಿಡಗಳು ತುಂಬಾ ಹಸಿರು ಹಳದಿ ಇತ್ತು, ಈಗ ಹಸಿರು ಭಾಗ ಚೆನ್ನಾಗಿ ಆಗಿದೆ.
ಹಸ್ ಹಸ್ ಹಸಿರಾಗಿದೆ,
ಲಾಸ್ಟ್ ಇಯರ್ಗೆ ಹೋಲ್ಸ್ಕೊಂಡ್ರೆ ಗಿಡ ಚೆನ್ನಾಗಿದಾವೆ.
ಚೆನ್ನಾಗಿದೆ.
ಅಂದ್ರೆ ನಾನು ಬಿಫೋರ್ ಟೂ ಇಯರ್ಸ್ ಬ್ಯಾಕ್ ಬಂದಾಗ ನೋಡಿದಾಗಕ್ಕೂ ಈಗ ನೋಡೋಕ್ಕೂ ಚೆನ್ನಾಗಿದೆ ಗಿಡಗಳು. ಬಟ್ ಗಿಡದಲ್ಲಿ ರೆಸಿಸ್ಟೆನ್ಸ್ ಪವರ್ ಇಲ್ಲ, ತಾಕತ್ತಿಲ್ಲ.
ಹಾಂ ಹಾಂ
ಒಂದು ನೀವು ಇನ್ನು ಬಸಿ ಕಾಲುವೆಗಳನ್ನ ಇಳಿಜಾರಿಗೆ ಅಡ್ಲ ಕೊಡ್ಬೇಕಾಯ್ತು, ಹಿಂಗ್ ಕೊಟ್ಟಿದ್ರಿ, ಅದು ನಿಮ್ಗೆ ವರ್ತ ಆಗಿದೆ.
ಹ್ಞೂ ಹ್ಞೂ
ಮತ್ತೆ ಈ ಸೀಪೇಜ್ ಏನಿದೆ ಹೀಗೆ ನಿಲ್ತದೆ ಇದು.
ಹ್ಞೂ ಹ್ಞೂ ಹ್ಞೂ
ಸೊ ಸೀಪೇಜ್ ಔಟ್ ಆಗಲ್ಲ ಇದ್ರಲ್ಲಿ. ಈ ತರ ಹೊಡೆದ್ರೆ ಇಳಿಜಾರಿಗೆ ಇಳಿಜಾರು ಮುಖವಾಗಿ ನೀವು ಬಸಿ ಕಾಲುವೆ ಹೊಡೆದ್ರೆ ತಂಡಿ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಎಷ್ಟೋ ರೈತರಿಗೆ ಗೊತ್ತಿಲ್ಲ. ಇಳಿಜಾರಿಗೆ ಅಡ್ಲಾಗಿ ನೀವು ಕಪ್ ಕಪ್ಪು ಹೊಡೆದಾಗ ಇಲ್ಲಿ ಬಿದ್ದ ಇಲ್ಲಿ ಬಿದ್ದಿರೋ ನೀರು ಇಲ್ಲಿ ಬಂದು ಬಸ್ತ ಇಳಿದು ಬಿಡ್ತದೆ, ಹಿಂಗೆ ಈ ಕಾನೆಗೆ ಇಳಿತದೆ.
ಹ್ಞೂ ಹ್ಞೂ
ಸೊ ಈ ಕಾನೆಗೆ ಬುಡದ ಹತ್ರ ನಿಮ್ಗೆ ತೇವಾಂಶ ಕಡಿಮೆ ಆಗ್ತದೆ. ಸೊ ಇಲ್ಲಿ ಇಳಿದಿದ್ದು ಯಾವ್ದಾದ್ರು ಮೇನ್ ಗಾಲ್ವೆ ಏನ್ ಕೊಟ್ಟಿರ್ತೀವಿ ಅದ್ರಲ್ಲಿ ಬಸ್ ಬಸ್ಸೇ ಹೋಗ್ತದೆ.
ಹ್ಞೂ
ಸೊ ಎರಡನೇದು ನಿಮ್ಗೆ ಇಲ್ಲಿ ಹೆಚ್ಚು ಹುಳಿ ಇದೆ ಭೂಮಿ.
ಹ್ಞೂ
ನೀವು ಈಗ ಒಂದ್ ವರ್ಷದಿಂದ ಎರಡು ವರ್ಷದಿಂದ ಸುಣ್ಣ ಹಾಕಿದ್ದು, ಹಾ ಎರಡು ವರ್ಷದ ಹಿಂದೆ ಹಾಕಿದ್ದು ಮತ್ತೆ ಇನ್ನೊಂದ್ಸಾರಿ ಸುಣ್ಣ ಬಳಕೆ ಮಾಡ್ಬೇಕಾಗಿತ್ತು.
ಎರಡು ವರ್ಷ ಆಯ್ತು ಸರ್. ಹ್ಞೂ
ಸೊ ಯಾಕೆಂದ್ರೆ ಅಷ್ಟು ಅಸಿಡಿಕ್ ಇರ್ತಕ್ಕಂಥ ಭೂಮಿಗಳು ಈ ಭಾಗದಲ್ಲಿ. ನಾನೀಗ ಕಳೆದ ಇನ್ನೊಂದು ಕೈತೊಟ್ಲು ಅಂತ ಒಂದು ಪ್ಲಾಟಿಗೆ ಹೋಗಿದ್ದೆ.
ಹ್ಞೂ ಹ್ಞೂ
ಕೈತೊಟ್ಲಲ್ಲಿ ಸದಾನಂದ ಗೌಡ್ರು ಅಂತ, ಸದಾನಂದ ಅಂತ ಹೇಳಿ ಅವ್ರದ್ದು ಅವ್ರದ್ದು ಮೆಕ್ಕಡೋಮ್ ಬಟರ್ ಫ್ರೂಟ್ ಏನಿದೆಯಲ್ಲ ಎಲ್ಲ ಕೊಳೆ ಬಂದು ಹೋಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ
ಯಾಕೆ ಅಂತ ಬೇರ್ ಬಿಡಿಸ್ ನೋಡ್ದೆ ಇವಾಗ ಎಲ್ಲ ಬೇರ್ಕೊಳೆ.
ಹ್ಮ್
ಯಾಕೆ ಬೇರ್ಕೊಳೆ ಆಯ್ತು ಅಂದ್ರೆ ಮಣ್ಣು ಐದು ಪಾಯಿಂಟ್ ಐದು ಇದೆ ಅಲ್ಲಿ.
ಹ್ಮ್ ಹ್ಮ್
ಸೊ ಸಾಯಿಲ್ ಪಿ ಎಚ್ ತುಂಬಾ ಹುಳಿ ಇದೆ ಅಲ್ಲಿ, ಭೂಮಿ ತುಂಬಾ ಪಿ ಎಚ್ ಕಡಿಮೆ ಇರೋದ್ರಿಂದ ರೋಗಗಳು ಯಥೇಚ್ಛವಾಗಿದೆ.
ಹ್ಮ್
ಮತ್ತೆ ನೀರು ಅವರು ನಿಮ್ಮಂಗೆ ಕಪ್ಪು ಹೊಡೆದಿರೋದು,
ಕಪ್ಪು ಮೇಲೆ ಕೆಳಗೆ ಹಿಂಗೆ ಹೊಡೆದಿದ್ದಾರೆ.
ಹಾ ಹಿಂಗೆ ಯಾಕೆ ಹೊಡೆದಿದ್ರೆ ಅದನ್ನ ಎತ್ತರ ಮಾಡಿದಾರೆ, ಆದ್ರೂ ನೀರು ಹೋಗ್ತಾ ಇಲ್ಲ.
ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಪ್ರತಿ ಇದಕ್ಕೂ ಕಪ್ಪು ಹೊಡೀರಿ ಅಂತ ಹೇಳಿ ಕಪ್ಪು ಹೊಡ್ಸಕ್ ಹೇಳಿ ಒಂದು ಸಿ ಒ ಸಿ ಡ್ರಿಂಚಿಂಗು ಬರ್ದು ಬಂದಿದ್ದೀನಿ ಅದಕ್ಕೆ ನಿಮಗೆ ಬಟರ್ ಫ್ರೂಟ್ಗೆ.
ಹ್ಮ್ ಹ್ಮ್
ಸೊ ಅಡಿಕೆಗೇನೋ ಆಗಿಲ್ಲ, ಯಾಕೆಂದ್ರೆ ಬಸಿ ಕಾಲುವೆ ನಾನು ಅವಾಗ್ಲೇನೆ ಬಸಿ ಕಾಲುವೆಗೆ ಮತ್ತೆ ಇದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟು ಗೊಬ್ಬರ ಎಲ್ಲ ಚೆನ್ನಾಗಿ ಮಾಡಿಸಿದ್ದೀನಿ ಅವ್ರಿಗೆ, ಅದೇನೋ ಆಗಿಲ್ಲ.
ಹ್ಮ್
ಬಟ್ ಫಾರ್ ಬಟರ್ ಫ್ರೂಟ್ ತುಂಬಾ ಏಟಾಗಿದೆ. ಬಟ್ ನಿಮ್ಮಲ್ಲೂ ಮೇಜರ್ ಆಗಿ ಏಟಾಗಿರೋದು ಕಾಯ್ಕೊಳೆ. ನಿಮ್ಗೆ ಗಿಡದಲ್ಲಿ ರೆಸಿಸ್ಟೆನ್ಸ್ ಪವರ್ ಇಲ್ಲ, ರೋಗ ಬಂದ್ರೆ ತಡ್ಕೊಳ್ಳೋಷ್ಟು ಶಕ್ತಿ ಇಲ್ಲ.
ಹ್ಮ್ ತಡ್ಕೊಳೋ ಶಕ್ತಿ ಇಲ್ಲ.
ಯಾಕಿಲ್ಲ ಅಂದ್ರೆ ಮಣ್ಣು ಭೂಮಿ ಹುಳಿ ಇದೆ, ನೀವು ಪೋಷಕಾಂಶಗಳ ಕೊರತೆ ಸಾಕಷ್ಟಿದೆ, ನೀವು ಪೋಷಕಾಂಶಗಳನ್ನ ಸರಿಯಾಗಿ ಬಳಕೆ ಮಾಡಿಲ್ಲ ಅನ್ನೋದು ನನ್ನ ಭಾವನೆ.
ಹ್ಮ್ ಹ್ಮ್
ಸೊ ಯಾಕಂದ್ರೆ ನನಗೆ ಗಿಡಗಳು ಹೇಳಿದ್ರೆ ಗೊತ್ತಾಗ್ತದೆ, ನೋಡಿದ್ರೆ ಗೊತ್ತಾಗ್ತದೆ ನಿಮ್ ಗರಿಗಳ ಸಂಖ್ಯೆ ಕಡಿಮೆ ಆಗಿರೋದು.
ಹ್ಮ್
ಲೀಫ್ ಏರಿಯಾ ನೋಡಿ ಎಲ್ಲ ಒಂಥರ ಕುರ್ಚಲ್ ತರ ಇದೆ.
ಹಾಂ
ಸೊ ಲೀಫ್ ಏರಿಯಾ ಇನ್ನೂ ಚೆನ್ನಾಗಿ ಆಗ್ಬೇಕಾಯ್ತು, ಒಳ್ಳೆ ಏಜಿನ ಗಿಡ. ಹಾ ಈಗ ನಿಮಗೆ ಕಾಯಿ ಕೊಳೆ ನಿರ್ವಹಣೆ ಕ್ರಮ ಏನಂತ ಹೇಳಿದ್ರೆ, ಒಂದು ಈಗ ಬೋಡೋ ದ್ರಾವಣ, ನೀವು ಒಂದು ಪರ್ಸೆಂಟ್ ಬೋಡೋ ದ್ರಾವಣ ಮಾಡ್ಕೊಂಡು ಅದ್ರ ಜೊತೆಗೆ ನಾನು ಅಡಿಷನಲ್ ಆಗಿ ಒಂದು ಮೆಟ್ಲಾಕ್ಸಿಲ್ ಬರೆದಿರ್ತೀನಿ.
ಹ್ಮ್ ಹ್ಮ್
ಯಾಕೆಂದ್ರೆ ನಿಮಗೆ ತುಂಬಾ ಕೊಳೆ ಆಗಿರೋದ್ರಿಂದ ಎಲ್ಲಾ ಗಿಡದಲ್ಲೂ ಪ್ರತಿ ಗಿಡದಲ್ಲೂ ನಿಮಗೆ ಕಾಯಿ ಕೊಳೆ ಕಂಡಿರೋದ್ರಿಂದ ಸೊ ನೀವು ಏನ್ ಮಾಡ್ಬೇಕು, ಇದಕ್ಕೆ ಆ, ಒಂದು ಗ್ರಾಮ್ ಒಂದು ಲೀಟರ್ ನೀರಿಗೆ ನಂಗೆ ಸೇರಿಸ್ಕೊಂಡು ಬೋಡೋಗೆನೆ ಮೆಟ್ಲಾಕ್ಸಿಲ್ ಸೇರ್ಸ್ಕೊಂಡು ನೀವು ಹೊಡಿಬೇಕು.
ಹ್ಮ್ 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 ಸ್ಪ್ರೇ
ಬೋಡೋ ಬಂದು ಕಾಂಟ್ಯಾಕ್ಟ್ ನಿಮಗೆ ಬಂದಿರೋ ಗಿಡದಲ್ಲಿರೋ ಇನ್ಫೆಕ್ಷನ್ ನ ಮೇಲ್ಗಡೆ ಅದೇನೇನು ಔಷಧಿ ಸಿಂಪಡಣೆ ಆಗುತ್ತೆ ಆ ಜಾಗ ಎಲ್ಲ ನಿಮಗೆ ಕಂಟ್ರೋಲ್ ಬರುತ್ತೆ.
ತಡೆಗಟ್ಟ. ಹ್ಮ್
ಬಟ್ ಗಿಡದ ದೇಹದಲ್ಲೂ ಹೋಗ್ಬೇಕು ಅಂದ್ರೆ ಒಂದು ಸಿಸ್ಟಮಿಕ್ ಸೇರಿಸಿರ್ತೀನಿ ಮೆಟ್ಲಾಕ್ಸಿಲ್ ಅಂತ.
ಹ್ಮ್ ಹ್ಮ್
ಸೊ ಅದನ್ನು ಸೇರಿಸ್ತೀನಿ, ಸರ್ಗೂ ಮಾತಾಡ್ತೀನಿ.
ಹ್ಮ್
ಸೊ ಅದನ್ನ ನೀವು ಚೆನ್ನಾಗಿ ಕೊನೆಗೂ ಹೊಡೀರಿ, ನೆಕ್ಸ್ಟ್ ಇಯರ್ ಬರ್ದಂಗ ಆಗತ್ತೆ.
ಹ್ಮ್ ಹ್ಮ್
ಚೆನ್ನಾಗಿ ಸಿಂಪಡಣೆ ಕೊಡೋದ್ರಿಂದ ಈಗ ಈಗ ಬಂದಿದ್ದೇನು ಮಾಡೋಕ್ಕಾಗಲ್ಲ, ನೀವು ಆಲ್ರೆಡಿ ಹೋಗಾಯ್ತಿದು.
ಹ್ಮ್ ಹ್ಮ್ ಹೌದೌದು.
ಸೊ ಭಾಳ ಏಟ್ ಆಗಿದೆ. ಅದರ್ವೈಸ್ ನೀವು ನೆಕ್ಸ್ಟ್ ಒಂದು ಆರ್ಗನಿಸಮ್ಸ್ನ ಹತೋಟಿ ಮಾಡ್ಬೋದು.
ಹ್ಮ್
ಆ ಆ ಗಿಡದಲ್ಲಿ ನೋಡಿ ಹಸ್ ಅರ್ಧ ಹಸಿರು ಕಾಯಿ ಕಾಣ್ತದೆ, ಅರ್ಧ ನಿಮಗೆ ಕೊಳೆ ಬಂದಿರೋದಕ್ಕೆ ವೈಟ್ ವೈಟ್ ಕಾಣ್ತದೆ.
ಹಾಂ
ಇದರ ಹತ್ರದಲ್ಲಿ ಜೂಮ್ ಮಾಡಿ, ಇಲ್ಲಿ ಬನ್ನಿ. ಆ ಪಕ್ಕದ ಗಿಡನ ತೋರಿಸಿ, ಜೋತ್ ಬಿದ್ದಿದೆ ನೋಡಿ. ಸೊ ಅದಕ್ಕೆಲ್ಲ ಕೊಳೆ ಬಂದಿರತಕ್ಕಂಥದ್ದೇ. ನಿಮಗೆ ಕೊಳೆ ಬಂದು ಎಂಟೈರ್ ಗೊನೆಗೂ ಸಹಿತ ಇನ್ಫೆಕ್ಷನ್ ಆಗಿ ಗೊಣೆ
ಹ್ಮ್
ಆರ್ಗನಿಸಮ್ಸ್ ಅಷ್ಟು ಕಾಸು ಮಾಡಿದೆ ಅಂತ ಅರ್ಥ. ನಿಮ್ಗೆ ಅಷ್ಟು ರೋಗದ ತೀವ್ರತೆ ಜಾಸ್ತಿ ಇದೆ ಅಂತ ಹೇಳ್ತದೆ.
ಹ್ಮ್
ನೀವು ಇದಕ್ಕೆ ಸರಿಯಾಗಿ ಸಿಂಪರಣೆ ನೀವು ಮುಂಚೆನೆ ಮುಂಜಾಗ್ರತವಾಗಿ ತಗೊಂಡಿದ್ರೆ ಸ್ವಲ್ಪ ಮಟ್ಟಿಗೆ ನಿಮ್ಗೆ ಕಂಟ್ರೋಲ್ ಮಾಡ್ಬೋದಿತ್ತು.
ಕಂಟ್ರೋಲ್ ಮಾಡ್ಬೋದಿತ್ತು.
ಈಗ ನಿಮ್ಗೆ ಒಂದು ಹ- ಈ ಕೊಯ್ತಿರಲ್ಲ, ಇದನ್ನ ಒಂದು ಸಹಿತ ನಿಮ್ ತೋಟದಲ್ಲಿ ಇರಬಾರ್ದು.
ಹ್ಮ್ ಹ್ಮ್
ಅದನ್ನ ಏನ್ ಮಾಡ್ಬೇಕು, ಎರಗಿಸಿ ಹೊರಗಡೆ ತಗೊಂಡೋಗಿ ಸುಡ್ಬೇಕು.
ಹ್ಮ್
ಈ ಈ ಏನು ಒಣೆಕಾಯಿ ಇದ್ರಲ್ಲಿ ಇದ್ರೆ ಕಾಯಿ ತಗೊಳ್ಳಿ, ಸೊ ಈ ಸಿಪ್ಪೆನು ಸಹಿತ ಇಡಬಾರ್ದು, ಸುಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಸುಟ್ರೆ ಮಾತ್ರ ಈ ರೋಗನ ಹತೋಟಿ ಮಾಡ್ಬೋದು ನೀವು.
ಹ್ಮ್ ಹ್ಮ್
ಸೊ ನೀವು ಹಾಗೆ ಇದನ್ನ ಸಿಪ್ಪೆನ ಇಲ್ಲೇ ಬಿಸಾಕಿದ್ರೆ ಈ ಆರ್ಗನಿಸಮ್ ಮಣ್ಣಲ್ಲಿ ಆಶ್ರಯ ಪಡೆದಿರ್ತದೆ. ಮತ್ತೆ ಮುಂದಿನ ವರ್ಷ ಇದು ಕಂಪ್ಲೀಟ್ ವೆಟ್ ಆಗುತ್ತಲ್ಲ, ಥಂಡಿ ಆಗುತ್ತಲ್ಲ ಭೂಮಿ, ಸೊ ಅವಾಗ ಇದೇ ಆರ್ಗನಿಸಮ್ಸ್ ಮತ್ತೆ ಗಾಳಿ ಮೂಲಕ ನಿಮ್ ಕಾಯಿಗೆ ಹೋಗುತ್ತೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಇದನ್ನ ತ- ಗೊನೆ ಕೊಯ್ಯುವಾಗ ಈಗ ಏನು ಒಣಗಿದವು ಸುಮಾರು ಸಿಗ್ತದೆ ನಿಮ್ಗೀಗ ತೋಟ ತುಂಬಾ ನಿಮ್ಗೆ ಈಗ ಒಣಗಿದ ಹಿಂಗಾರನ ತೆಗೆದು ಸುಡೋದು.
ಹ್ಮ್ ಹೌದು. ಹ್ಮ್
ಸೊ ಎರಡನೇದು ತೆಳ್ಳಗೆ ಒಂದು ಮುನ್ನೂರು ಕೆಜಿ ಸುಣ್ಣ ಹಡಿಸೋದು ಈಗ ಹೇಳ್ತೀನಿ.
ಹ್ಮ್
ಸೊ ಸುಣ್ಣನು ನಿಮಗೆ ವ್ಯವಸ್ಥೆ ಮಾಡಿಸ್ತೀನಿ. ನಿಮ್ಗೆ ಯಾವ್ದಾದ್ರು ಡೋಲಮೈಟ್ ಸುಣ್ಣ ಅಂತ ಸಿಗುತ್ತೆ.
ಹ್ಮ್
ಸೊ ಅದನ್ನ ಒಂದು ಎಕರೆಗೆ ಮುನ್ನೂರು ಕೆಜಿ ಹಂಗೆ ತೆಳ್ಳಗೆ ಬ್ರಾಡ್ಕಾಸ್ಟ್ ಮಾಡಿ.
ಹ್ಮ್
ಸೊ ಇದೊಂದು ಸಿಂಪರಣೆನೂ ಈಗ ಬರ್ಕೊಡ್ತೀನಿ, ಆ, ಸರಗು ಹಾಕ್ತೀನಿ.
ಹ್ಮ್
ಸೊ ಅದನ್ನ ಸಿಂಪರಣೆ ತಗೊಳ್ಳಿ. ಸೊ ಇದಿಷ್ಟನ್ನೇ ಇವಾಗ ಮ್ಯಾನೇಜ್ ಮಾಡಬೇಕು.
ಹ್ಮ್
ಅದ್ರ ಜೊತೆಗೆ ಗೊಬ್ಬರನು ಸರಿಯಾಗಿ ಈ ಸರಿ ಆ, ಚೆನ್ನಾಗಿ ನ್ಯೂಟ್ರಿಯೆಂಟ್ಸ್ ಮ್ಯಾನೇಜ್ ಮಾಡೋಣ.
ಹ್ಮ್ ಹೌದು.
ಇಷ್ಟು ಒಳ್ಳೆ ತೋಟ ಇಟ್ಕೊಂಡು ನೀವು ಇಷ್ಟು ಹಾಳು ಮಾಡ್ಕೊಂಡ್ರೆ ದೊಡ್ಡ ಲಾಸ್.